Audio Jungle. Audio Jungle.
ಇಲ್ಲಿಂದಲೇ ನಮಸ್ಕಾರ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್. Thank you. ಕಾರ್ಯ ಬದ್ಧತೆ, ಇದು ನನ್ನ ಸಮುದಾಯದ ಕಾಳಜಿ, ಇದು ನನ್ನ ಸಮುದಾಯದ ಪ್ರೀತಿ. ಹಾಗಾಗಿ ನಿಮ್ಮೆಲ್ಲ ಪ್ರೀತಿಯಿಂದ, ನಿಮ್ಮೆಲ್ಲರ ಶಕ್ತಿಯಿಂದ ಮುನ್ನುಗ್ತಾ ಇದ್ದೀವಿ. ಈ ಒಳ ಮೀಸಲಾತಿ ಜಾರಿಯಾಗುವವರೆಗೂ ಈ ಹೋರಾಟವನ್ನು ನಿಲ್ಲಿಸ್ತಕ್ಕಂಥ ಪ್ರಶ್ನೆನೇ ಇಲ್ಲ. ನೀವೇನಾದ್ರೂ ಮಾಡಿ ನಮಗೆ ಬಡ್ತಿ ನೇಮಕಾತಿಯನ್ನ ಸ್ಟಾಪ್ ಮಾಡಿ. ಶಾಸನದ ಮುಂದುಗಡೆ ಪಾದಯಾತ್ರೆ ಪ್ರಾರಂಭವಾಗಿ ಇಂದು ನಮ್ಮ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರಾರಂಭವಾಗಿದೆ. ಈ ಒಂದು ತೊಂಬತ್ತೊಂಬತ್ತು ದಿನಗಳ ಸಂದರ್ಭದಲ್ಲಿ ನನ್ನ ಭೀಮ ಸೇನಾನಿಗಳು ಪಟ್ಟಿರ್ತಕ್ಕಂಥ ಶ್ರಮ, ನಮಗೆ ಬಂದಿರತಕ್ಕಂಥ ಬೆದರಿಕೆ, ನಮಗೆ ಬಂದಿರತಕ್ಕಂಥ ಕಷ್ಟಗಳನ್ನ ನಾವೆಂದಿಗೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂತ ಕಷ್ಟಗಳನ್ನ ಮೆಟ್ಟಿ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಬಂದಿದ್ದೇವೆ. ಇದರಲ್ಲಿ ನಿಮ್ಮ ಬಹುದೊಡ್ಡ ಶಕ್ತಿ ನಮಗಿದೆ. ಯಾಕೆಂತಂದ್ರೆ ನಾವು ಚಿತ್ರದುರ್ಗದಿಂದ ಪ್ರಾರಂಭ ಆಗಿರ್ತಕ್ಕಂಥ ನಮ್ಮ ಚಳವಳಿಯನ್ನ ಪ್ರಾರಂಭ ಮಾಡಿದಾಗ ನಮ್ಮ ಅಣ್ಣ ಭಾಸ್ಕರನಿಗಾಗಿರ್ಬೋದು, ನಮ್ಮ ಭೀಮ ಸೇನಾನಿಗಳಿಗಾಗಿರ್ಬೋದು, ನೀವು ಯಾವ ರೀತಿಯಾಗಿ ನೀವು ಚಳವಳಿ ಪ್ರಾರಂಭ ಮಾಡ್ತೀವಿ ನೋಡ್ತೀವಿ ಅಂತ ಹೇಳಿ ಮೈಸೂರಲ್ಲಿ ನಮಗೆ ಬೆದರಿಕೆ ಆಗುತ್ತೆ. ನಿಮ್ಮನ್ನ ಕೊಲೆ ಮಾಡ್ತು ಅಂತ ಹೇಳ್ತಾರೆ. ಹಾವೇರಿಯಲ್ಲಿ ಬಂದ್ರೆ ನಿಮ್ಮ ಮೇಲೆ ದಾಳಿ ಮಾಡ್ತು ಅಂತ ಹೇಳ್ತಾರೆ ಹಾವೇರಿಯಲ್ಲಿ. ನಂತರದಲ್ಲಿ ನಮ್ಮ ಬೆಳಗಾವಿಗೆ ಬಂದಾಗ ಸಹ ನಮಗೆ ಬೆದರಿಕೆ ಬರ್ತವೆ. ಅವೆಲ್ಲ ಬೆದರಿಕೆಯನ್ನು ಮೆಟ್ಟಿ ನಿಂತಿರ್ತಕ್ಕಂಥದ್ದು ಈ ಭೀಮಸೇನಾನಿಗಳು. ನೀವು ಕೊಟ್ಟಿರ್ತಕ್ಕಂಥ ಶಕ್ತಿಯಿಂದ ಜೀವಂತವಾಗಿ ಬಂದಿದ್ದೇವೆ. ಈಗಲೂ ಸರ್ಕಾರ ಕೇಳ್ತಾ ಇದ್ದೀವಿ. ಬಹಳ ಬೇಸರ ಆಗುತ್ತೆ, ಬಹಳ ನೋವಾಗುತ್ತೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಸಂದರ್ಭದಲ್ಲಿ ಮನುವಾದಿಗಳ ವಿರುದ್ಧ, ಜಾತಿವಾದಿಗಳ ವಿರುದ್ಧ ಚಳವಳಿ ಮಾಡಿದರು. ಆದ್ರೆ ಇವತ್ತು ಒಳ ಮೀಸಲಾತಿ ಚಳವಳಿ ಪ್ರಾರಂಭ ಆದ ಮೇಲೆ ನಾವು ಹೋರಾಟ ಮಾಡ್ತಕ್ಕಂಥದ್ದು ಬಹಳ ಗೊಂದಲದಲ್ಲಿದ್ದೀವಿ. ಸರ್ಕಾರದ ವಿರುದ್ಧ ಹೋರಾಟ ಮಾಡೋಣ, ಆದ್ರೆ ದಲಿತ ಚ- ದಲಿತ ಸಮಾಜದಲ್ಲಿರ್ತಕ್ಕಂಥ ಮನುವಾದಿಗಳ, ಜಾತಿವಾದಿಗಳ ವಿರುದ್ಧ ಹೋರಾಟ ಮಾಡ್ತಕ್ಕಂಥದ್ದು ಬಂದ ಪರಿಸ್ಥಿತಿ ಇವತ್ತು. ಅಂತ ನೋವಲ್ಲಿದ್ದೀವಿ ನಾವು. ಇವತ್ತು ನಮ್ಮ ಚಳವಳಿಗೆ ಸರ್ಕಾರ ನಮಗೆ ಎಷ್ಟು ನೋವು ಕೊಟ್ಟಿದೆ ಅಂತಂದ್ರೆ ಅಷ್ಟೇ ಅದೇ ರೀತಿ ಕಷ್ಟವನ್ನ ನನ್ನ ಸಮುದಾಯದಲ್ಲಿರ್ತಕ್ಕಂಥ ಮನುವಾದಿಗಳು, ನನ್ನ ಜಾತಿವಾದಿಗಳು ನಮಗೆ ಕಷ್ಟವನ್ನು ಕೊಟ್ಟಿದ್ದಾರೆ. ಅವರಿಗೆ ಧಿಕ್ಕಾರವಿರಲತಕ್ಕಂಥ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹೇಳ್ತಾ ಇದ್ರು ಅವರು, ಈ ಚಳವಳಿಯನ್ನ ನಿಲ್ಲಿಸ್ತೇವೆ, ತೊಂಬತ್ತೊಂಬತ್ತು ದಿನ ಅಲ್ಲ ಒಂಬತ್ತು ದಿನ ಅಂತ ಹೇಳಿದ್ರು. ನಾವಿವತ್ತು ತೊಂಬತ್ತೊಂಬತ್ತು ದಿನ ಬಂದಿದ್ದೀವಿ. ನಮ್ಮ ಗಟ್ಟಿ ಶಕ್ತಿಯನ್ನ, ನಮ್ಮ ಸಮುದಾಯದ ತಾಕತ್ತೇನಂತೇಳಿ ಇವತ್ತು ಸರ್ಕಾರಕ್ಕೆ ತೋರಿಸಿದ್ದೀವಿ. ಇದು ಭೀಮಸೇನಾನಿಗಳ ಶಕ್ತಿ, ತಾಕತ್ತು ಅಂತಕ್ಕಂಥದನ್ನ.
ಮತ್ತೆ ಒಂದು ಮೈಸೂರಿನಲ್ಲಿ ಆಮೇಲೆ ಮಾತಾಡ್ತಾರೆ, ಬರ್ತೀನಿ ಒಳ ಮೀಸಲಾತಿ ಬಗ್ಗೆ ಎಲ್ಲ ಮಾತಾಡ್ತಾರೆ. ಮೈಸೂರಿನಲ್ಲಿ ನಾವು ಮೂವತ್ತ್ ಮೂರು ಸೈನಿಕರು, ಭೀಮ ಸೈನಿಕರು ಅಣ್ಣ ನೇತೃತ್ವದಲ್ಲಿ ಹೋಗ್ತಾ ಇದೀವಿ. ಅಲ್ಲಿ ಕೆಲವು ಕಿಡಿಗೇಡಿಗಳು ನಮ್ಮನ್ನು ನೋವನ್ನು, ಬಹಳಷ್ಟು ನೋವುಗಳನ್ನು ಹೇಳ್ಕೊಳ್ತೀವಿ, ಬಟ್ ಟೈಮ್ ತಗೊಳ್ಳಲ್ಲ. ಮೈಸೂರಲ್ಲಿ ನಮ್ಮ ಈ ಸರ್ಕಾರ ಈ ಒಂದು ನೇರ ನೇಮಕಾತಿ ಮಾಡಂಗಿಲ್ಲ, ನೇರ ನೇಮಕ ಸ್ಟಾಪ್ ಮಾಡಂಗಿಲ್ಲ, ಬ್ಯಾಕ್ಲಾಗ್ಗಳನ್ನು ಹುದ್ದೆ ಸ್ಟಾಪ್ ಮಾಡಂಗಿಲ್ಲ. ಈ ಬಂಡ ಸರ್ಕಾರ, ಈ ಸಿದ್ದರಾಮಯ್ಯ ಮಾದಿಗರ ಸರ್ಕಾರ ತಕ್ಕಂಥದನ್ನ ನಾವು ಹೋರಾಟ ಪ್ರಾರಂಭ ಮಾಡಿದಾಗ ಯಾರು ಧ್ವನಿ ಕೊಡ್ಲಿಲ್ಲ, ನನ್ನ ಸಮುದಾಯ ಧ್ವನಿ ಕೊಡಿತು. ಆದ್ರೂ ಸಹ ಇಲ್ಲಿ ನಾವು ಸುಮಾರು ಹದಿನೇಳು ದಿನ ಪಾದಯಾತ್ರೆ ಮಾಡಿ ಹದಿಮೂರು ದಿನ ಉಪವಾಸ ಕೂತ್ಕೊಂಡ್ರು ಸಹ ಸರ್ಕಾರ ಕ್ಯಾರೆ ಅನ್ನಲ್ಲ. ನನ್ನ ಒಳ ಮೀಸಲಾತಿ ಹೋರಾಟಗಾರರು ವಿಧಾನಸೌಧಕ್ಕೆ ನುಗ್ಗಿದಾಗ ಬ್ಯಾಕ್ಲಾಗ್ ಹುದ್ದೆ ಸ್ಟಾಪ್ ಆಯ್ತು, ನೇರ ನೇಮಕಾತಿ ಸ್ಟಾಪ್ ಆಯ್ತು. ಅದು ಭೀಮಾ ಸೈನಿಕರ ತಾಕತ್ತು. ಆದಾಗ್ಯೂ ಸಹ ಬಡ್ತಿ ಮೀಸಲಾತಿಯನ್ನ ಸರ್ಕಾರ ಕೊಡ್ತಾ ನಿರಂತರವಾಗಿ ಕೊಡ್ತಾ ಬಂತು, ಸಾವಿರಾರು ಪೋಸ್ಟ್ಗಳು ಕೊಡ್ತಾ ಬಂತು. ಇದರಿಂದ ನನ್ನ ಮಾದಿಗ ಸಮುದಾಯಕ್ಕೆ, ನನ್ನ ಮಾದಿಗ ನೌಕರರಿಗೆ, ನನ್ನ ಮಾದಿಗ ಸಮುದಾಯದ ಯುವಕರಿಗೆ, ನೌಕರರಿಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಅಣ್ಣ ಭಾಸ್ಕರ್ ನಿರ್ಧಾರ ಮಾಡಿದ. ನಾವು ಇಡೀ ರಾಜ್ಯಾದ್ಯಂತ ಸುತ್ತು ಬರೋಣ, ಜನಕ್ಕೆ ಜಾಗೃತಿ ಮೂಡಿಸತಕ್ಕಂಥ ನಿರ್ಧಾರ ಮಾಡಿದೀವಿ. ಆ ನಿರ್ಧಾರ ಮಾಡಿದ ನಂತರ ಯಾರೂ ಈ ಬಡ್ತಿಗಳನ್ನ ಸ್ಟಾಪ್ ಮಾಡಲ್ಲ. ಅದರ ಭಾಗವಾಗಿ ಮತ್ತೆ ನಾವು ಪುನಃ ಪಾದಯಾತ್ರೆ ಪ್ರಾರಂಭ ಮಾಡಿದ್ವಿ ನಮ್ಮ ಚಾಮುಂಡಿ ಬೆಟ್ಟದಿಂದ. ಚಾಮುಂಡಿ ಬೆಟ್ಟದಲ್ಲಿ ಪ್ರಾರಂಭ ಮಾಡಿದಾಗ ಕೆಲವು ಅವಿವೇಕಿಗಳು, ಜಾತಿವಾದಿಗಳು ನಮ್ಮ ಮೇಲೆ ಹಲ್ಲೆ ಮಾಡಕ್ಕೆ ಬರ್ತಾರೆ, ನಮ್ಮ ಮೇಲೆ ಗುಂಡಾಗಿರಿ ಮಾಡಕ್ ಬರ್ತಾರೆ. ಅಂಜಂಗಿಲ್ಲ, ನಾವು ಭೀಮನ ಮಕ್ಕಳು, ಮಾದಿಗ ಮಾತಂಗ ಮಕ್ಕಳು. ಸೆಟ್ಟು ಹೊಡೆದ್ವಿ, ತಾಕತ್ತು ತೋರಿಸಿದ್ವಿ. ನಮ್ಮನ್ನ ನಾವಿರ್ತಕ್ಕಂಥದ್ದು ಮೂವತ್ತ್ ಮೂರು ಭೀಮ ಸೈನಿಕರು ಚಾಮುಂಡಿ ಬೆಟ್ಟದಲ್ಲಿ ನಮ್ಮನ್ನ ಅರೆಸ್ಟ್ ಮಾಡಕ್ಕೆ ಸರ್ಕಾರ ಎರಡು ಸಾವಿರ ಪೊಲೀಸರು, ಎರಡು ಸಾವಿರ ಪೊಲೀಸರು ಬಂದ್ರೆ ಹಂಚ್ಕೊಳ್ತಾರೆ ಅನ್ಕೊಂಡ್ರ? ನಾವು ಬಾಬಾ ಸಾಹೇಬ್ರ ಮಕ್ಕಳು, ನಮ್ಮಲ್ಲಿ ಇರ್ತಕ್ಕಂಥದ್ದು ಮಾದಿಗ ರಕ್ತ, ಸಮಾನತೆ ರಕ್ತ, ಅಂಜೋ ಪ್ರಶ್ನೆನೇ ಇಲ್ಲ. ಇವತ್ತು ನಾವು ಮೂವತ್ತ್ ಮೂರು ಭೀಮ ಸೈನಿಕರು ಬಂದಿದ್ವಿ ಅಂತಂದ್ರೆ ನಮ್ಮ ಜೀವವನ್ನು ಪಣಕ್ಕಿಟ್ಟು ಬಂದಿದೀವಿ, ಸರ್ಕಾರಕ್ಕೆ ಎಚ್ಚರಿಕೆ ಬರ್ತಾ ಇದೀವಿ. ಸಾಮಾನ್ಯ ಮಾತಲ್ಲ, ಅವ್ರನ್ನ ಮೆಟ್ಟಿನಿಂತುಕೊಂಡಿವಿ. ಆದ್ರೆ ಸರ್ಕಾರ ಯಾರು ನಮ್ಮ ಮೇಲೆ ಗುಂಡಾಗಿರಿ ಮಾಡಕ್ ಬಂದ್ರು ಮೈಸೂರಲ್ಲಿ, ಯಾರು ಈ ಒಂದು ಚಳವಳಿಯನ್ನ ಒಂದು ಜಾತಿ ವಿರುದ್ಧ ಎತ್ಕೊಂಡಕ್ಕೆ ಬಂದ್ರು, ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ. ನನ್ನ ಭಾಸ್ಕರಣ್ಣನವರನ್ನ, ನಮ್ಮ ಮೂವತ್ತ್ ಮೂರು ಭೀಮ ಸೈನಿಕರನ್ನ ಎರಡು ದಿನಗಳ ಕಾಲ ಜೈಲಲ್ಲಿಟ್ಟರು. ನಾವ್ಯಾರು ಅಂಜನಲ್ಲ, ಈ ಜೀವಂತಕ್ಕೆ ಬಂದಿದ್ದೀವಿ. ಅದು ನಮ್ಮ ಅರುಣ್ ಸರ್ ಅವರ ಶ್ರಮದಿಂದ ಬಿಡುಗಡೆಯಾಗಿ ಬಂದಿದ್ದೀವಿ. ಅಂಜತಕ್ಕಂಥ ಪ್ರಶ್ನೆನೇ ಇಲ್ಲ. ಸಮುದಾಯಕ್ಕೋಸ್ಕರ ಜೀವನ ಕೊಡ್ಲಿಕ್ಕೆ ರೆಡಿ ಆಗಿದ್ದೀವಿ. ಇದನ್ನ ಕೊನೆ ಮಾತು ಮುಗಿಸ್ತಾನೆ. ಬಹಳಷ್ಟು ಬುದ್ಧಿಜೀವಿಗಳಿದ್ದಾರೆ. ಸರ್ಕಾರಕ್ಕೆ ಎಚ್ಚರಿಕೆ ನೀಡಿ ಬಯಸ್ತಾ ಇದೀವಿ. ನೀವು ಎಷ್ಟೇ ರೀತಿಯಲ್ಲಿ ಇದ್ರ ಒಂದು ಜಾತಿ ವಿರುದ್ಧ ಎತ್ತಿ ಕಟ್ಟಕ್ಕೆ ಪ್ರಯತ್ನ ಪಟ್ಟರು, ನಮ್ಮ ಮೇಲೆ ಎಷ್ಟೇ ಗುಂಡಾಗಿರಿ ದೌರ್ಜನ್ಯ ಮಾಡಿದ್ರು, ಅಂಜೋ ಮಕ್ಕಳು ನಾವಲ್ಲ. ಈ ಚಳುವಳಿ ಈ ಚಳುವಳಿ ಮುಗಿಯೋದ್ರೊಳಗಾಗಿ, ಈ ಸಭೆ ಮುಗಿಯೋದ್ರೊಳಗಾಗಿ ಬಡ್ತಿ ನೇಮಕಾತಿ ಕೊಡಂಗಿಲ್ಲ ಅಂತಕ್ಕಂಥ ಆದೇಶ ನಮಗೆ.